ನೀವು ಇವಾಗ ಯುರೋಪಿಯನ್ ಯೂನಿಯನ್ ಅಲ್ಲಿ ಬಂದ್ರೆ ಇಪ್ಪತ್ತೇಳು ಭಾಷೆಗಳಲ್ಲಿ ಮಾತಾಡ್ತಾರೆ. ಅಲ್ಲಿ ಇಂಗ್ಲಿಷ್ಗೆ ಯಾವುದೇ ಒಂದು ವಿಶೇಷವಾದ ಸ್ಥಾನ ಇಲ್ಲ. ಇದೇನಿದ್ರು ನಮ್ಮಲ್ಲಿ ಇಂಗ್ಲಿಷ್ ಮಾತಾಡೋರು ಅಂದ್ರೆ ಬುದ್ಧಿವಂತರು, ಅದಕ್ಕೆ ಅತಿ ಹೆಚ್ಚು ಮನ್ನಣೆ ಕೊಡೋರು ಬಹುಶಃ ನಾವು ಭಾರತೀಯರು. ಪ್ರತಾಪ್ ಸಿಂಹ ಅವರು ಸಂಸತ್ತಿನಲ್ಲಿ ಕನ್ನಡದಲ್ಲಿ ಮಾತಾಡಿದ್ರು ಅನ್ನೋದು ಸುದ್ದಿ. ಇಂಡಿಯಾದಲ್ಲಿ ತಗೊಂಡ ಪದಾರ್ಥಗಳ ಸೂಚನೆಗಳ ಪಟ್ಟಿ ನನಗೆ ಸ್ಪ್ಯಾನಿಷ್ ಅಲ್ಲಿ ಸಿಕ್ಕುತ್ತೆ, ಪೋರ್ಚುಗೀಸಲ್ಲಿ ಸಿಕ್ಕುತ್ತೆ, ಕನ್ನಡದಲ್ಲಿ ಸಿಗ್ತಾ ಇಲ್ಲ. ನಾನು ಹೇಳ್ತಿರೋದು ಭಾರತದಲ್ಲಿ. ನಾನು ನಿಮ್ಗೆ ಹೇಳಿದ್ನಲ್ಲ, ಈಗ ಸ್ಪೇನ್ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಇಟಾಲಿ ಇರ್ಬೋದು, ಜರ್ಮನಿ ಇರ್ಬೋದು, ಪ್ರತಿಯೊಂದು ದೇಶಗಳು ತಮ್ಮ ಭಾಷೆಯ ಬಗ್ಗೆ ಅದೆಷ್ಟು ಅವರಿಗೆ ಗೌರವ ಇದೆ, ಮರ್ಯಾದೆ ಇದೆ ಅಂತಂದ್ರೆ ಮೊದಲು ಅದು. ನೀವು ಇವಾಗ ಯುರೋಪಿಯನ್ ಯೂನಿಯನ್ ಅಲ್ಲಿ ಬಂದ್ರೆ ಇಪ್ಪತ್ತೇಳು ಭಾಷೆಗಳಲ್ಲಿ ಮಾತಾಡ್ತಾರೆ. ಅಲ್ಲಿ ಇಂಗ್ಲಿಷ್ಗೆ ಯಾವುದೇ ಒಂದು ವಿಶೇಷವಾದ ಸ್ಥಾನ ಇಲ್ಲ. ಇದೇನಿದ್ರು ನಮ್ಮಲ್ಲಿ ಆ ಬ್ರಿಟಿಷರು ಬಿಟ್ಟು ಹೋಗಿದ್ದನ್ನ ನಾವಿನ್ನೂ ಹಾಗೇ ಪಾಲಿಸ್ಕೊಂಡು ಬಂದಿದ್ದೀವಿ. ಇಂಗ್ಲಿಷ್ ಮಾತಾಡೋರು ಅಂದ್ರೆ ಬುದ್ಧಿವಂತರು. ಇಂಗ್ಲಿಷು ಅನ್ನೋದು ಕೇವಲ ಒಂದು ಸಂವಹನ ಮಾಧ್ಯಮ ಅನ್ನೋದು ತಿಳ್ಕೊಳ್ಳದೆ ಅದಕ್ಕೆ ಅತಿ ಹೆಚ್ಚು ಮನ್ನಣೆ ಕೊಡೋರು ಬಹುಶಃ ನಾವು ಭಾರತೀಯರು. ನೀವು ಯುರೋಪಿಗೆ ಬಂದ್ರೆ ಯುರೋಪಿಯನ್ ಯೂನಿಯನ್ ಎಲ್ಲರೂ ಅವ್ರವ್ರದೇ ಆದ ಭಾಷೆ. ಈಗ ಫಾರ್ ಎಕ್ಸಾಂಪಲ್ ಪಾರ್ಲಿಮೆಂಟಲ್ಲಿ ಎಲ್ಲರೂ ಹಿಂದಿಲಿ ಮಾತಾಡ್ತಾರೆ, ಇಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಕನ್ನಡದಲ್ಲಿ ಮಾತಾಡಿದ್ರು ದೊಡ್ಡ ಸುದ್ದಿಯಾಗಿ ಇವತ್ತು ಕನ್ನಡದಲ್ಲಿ ಮಾತಾಡಿದ್ರು ಇದರಲ್ಲಿ ಪಾರ್ಲಿಮೆಂಟಲ್ಲಿ ಅಂತಾರೆ. ನನ್ನ ಪ್ರಕಾರ ಅದು ಸುದ್ದಿ ಆಗ್ಬಾರ್ದು, ಸಹಜವಾದ್ದಲ್ವೇ? ನನ್ನ ಭಾಷೆ, ನನ್ನ ಭಾಷೆಯಲ್ಲಿ ನಾನು ಮಾತಾಡಿದ್ದು ಸುದ್ದಿ ಯಾಕಾಗ್ಬೇಕು ಅಂತ.
ಸಹಜವಾಗಿ
ಬಟ್ ಇವತ್ತಿನ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ, ಈ ಕನ್ನಡದಲ್ಲಿ ಮಾತಾಡಿದ್ದು ದೊಡ್ಡ ಸುದ್ದಿ, ಪ್ರತಾಪ್ ಸಿಂಹ ಅವರು ಸಂಸತ್ತಿನಲ್ಲಿ ಕನ್ನಡದಲ್ಲಿ ಮಾತಾಡಿದ್ರು ಅನ್ನೋದು ಸುದ್ದಿ, ಅವ್ರು ಮಾತಾಡಿದ್ರು ಸುದ್ದಿ ಆಗಿತ್ತು, ಹಾಗಾಗಿ ಹೇಳಿದೆ. ಸೊ ಇದು ಈ ರೀತಿ ಒಂದು ಇದಾಗೋಗುತ್ತೆ. ಇದು ತಪ್ಪು. ನಮ್ಮ ಭಾಷೆಯನ್ನ ನಾವು ಮಾತಾಡೋಕ್ಕೆ, ಅದ್ರ ಬಗ್ಗೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ನಾವ್ಯಾಕೆ ಈ ರೀತಿ ಒದ್ದಾಡ್ತಿದ್ದೀವಿ?
ಈ ವಸ್ತುಗಳ ಮೇಲೆ ಆ- ಆ ಭಾಷೆನಲ್ಲೇ ಅಚ್ಚು ಹಾಕಿರ್ತಾರ.
ಎಲ್ಲವುದು ಪ್ರತಿಯೊಂದು ಇನ್ಸ್ಟ್ರಕ್ಷನ್ ಇಂದ. ಅಂದ್ರೆ ನಾನು ಹೆಂಗೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಬಹಳ ಅಚ್ಚರಿಯ ವಿಷಯ ಅಂತಂದ್ರೆ, ನಾಲ್ಕು ದೇಶಗಳು ಯುರೋಪಿನಲ್ಲಿ ನಾಲ್ಕು ದೇಶಗಳಲ್ಲಿ ಬರೀ ಆ ಎಲ್ಲಾ ದೇಶಗಳಲ್ಲೂ ಆಯಾ ಭಾಷೆಗಳಲ್ಲಿ ಆ ಹಿಂದ್ ಕೆಳಗಡೆ ಏನು ಅದರಲ್ಲಿ ಆಹಾರ ಇತ್ತು ಅಂತಂದ್ರೆ ಆಹಾರದಲ್ಲಿ ಎಷ್ಟು ಕ್ಯಾಲರಿ ಇದೆ, ಅದರಲ್ಲಿ ಏನೇನಿದೆ ಇಂಗ್ರೀಡಿಯೆಂಟ್ಸು, ಅರ್ಥ ಆಯ್ತಾ, ಪ್ರತಿಯೊಂದನ್ನು ಬರ್ದಿರ್ತಾರೆ. ಅದ್ರ ಜೊತೆಗೆ ನಾಲ್ಕು ದೇಶಗಳಲ್ಲಿ ಈ ಹಾ ಈ ಆಹಾರ ತಿಂದ್ರೆ ಇದು ಗುಣಮಟ್ಟ ಎಷ್ಟಿದೆ, ಎ ಕ್ವಾಲಿಟಿ, ಬಿ ಕ್ವಾಲಿಟಿ ಅದು ಕೂಡ ಹಾಕಿರ್ತಾರೆ. ಸೊ ಪ್ರತಿಯೊಂದು ಅವರ ಭಾಷೆಯಲ್ಲೇ ಇರುತ್ತೆ, ಇನ್ಸ್ಟ್ರಕ್ಷನ್ ಎಲ್ಲ ಅವ್ರ ಭಾಷೆಯಲ್ಲೇ ಇರುತ್ತೆ.
ಈಗ ಭಾರತದ ಮಟ್ಟಿಗೆ ಅದು ಅನ್ಯಾಯ ಅಲ್ವಾ? ಅದು ಬೆ- ಯಾವುದೇ ಭಾಷೆ ಆಗ್ಬೋದು. ಯಾಕೆಂದ್ರೆ ನಾನು ನಮ್ಮ ಪಡೆಯುವ ಅನುಭವಿಸೋ ವಸ್ತು ವಸ್ತುವಿನ ಮಾಹಿತಿ ನನಗೆ ಸಿಗಲ್ಲ.
ಹೌದು ಹೌದು, ಮಾಹಿತಿ ಸಿಕ್ಕೋದಿಲ್ಲ. ನೀವು ಯಾವ್ದಾರ ಆಯ್ತು, ಈಗ ಪದಾರ್ಥಗಳನ್ನ ತಗೊಂಡ್ರೆ ಅದು ಹಿಂದಿಲಿರುತ್ತೆ, ಇಂಗ್ಲೀಷಲ್ಲಿರುತ್ತೆ ಇನ್ಸ್ಟ್ರಕ್ಷನ್ ಮಾಹಿತಿ.
ಇಂಗ್ಲಿಷ್
ಕನ್ನಡದಲ್ಲಿ ಅತ್ಯಂತ ಕಡಿಮೆ, ಯಾವುದೋ ಒಂದೋ ಎರಡೋ ಪದಾರ್ಥ ನಾನು ನೋಡದೆ ಬಿಟ್ರೆ ಮಿಕ್ಕಿದ ಎಲ್ಲಾ ಪದಾರ್ಥಗಳು ಇಲ್ಲ ಹಿಂದಿಲಿರುತ್ತೆ, ಇಂಗ್ಲೀಷಲ್ಲಿರುತ್ತೆ, ಎಲ್ ಎಲ್ಲ ಗತೆನೆ.
ಅಲ್ಲ, ಕನ್ನಡ ಅಂತಲ್ಲ, ಭಾರತದ ಎಲ್ಲ ಭಾಷೆಗಳಿಗೂ ಅದೇ ಗತಿ.
ಆಮೇಲೆ ನೀವು ನೋಡ್ತಾ ಬಂದ್ರೆ ಇಲ್ಲಿ ಕೆಲವೊಂದು ಪದಾರ್ಥಗಳು, ಅಮೆಝಾನ್ದು ಪದಾರ್ಥಗಳು ಬಂದ್ರೆ ಅಲ್ಲಿ ಸ್ಪ್ಯಾನಿಷಲ್ಲಿ ಸಿಕ್ಕುತ್ತೆ. ನಾನು ಇಲ್ಲಿ ಇಂಡಿಯಾದಲ್ಲಿ ತಗೊಂಡ ಪದಾರ್ಥಗಳ ಒಂದು ಈ, ಆ, ಇದೇನಿರುತ್ತೆ, ಇನ್ಸ್ಟ್ರಕ್ಷನ್ ಮ್ಯಾನ್ಯುವಲ್ ಅಂತ ಏನ್ ಹೇಳ್ತೀವಿ, ಆ ಸೂಚನೆಗಳೇನಿರುತ್ತೆ, ಆ ಸೂಚನೆಗಳ ಪಟ್ಟಿ ನನಗೆ ಸ್ಪ್ಯಾನಿಷಲ್ಲಿ ಸಿಕ್ಕುತ್ತೆ, ಪೋರ್ಚುಗೀಸಲ್ಲಿ ಸಿಕ್ಕುತ್ತೆ, ಕನ್ನಡದಲ್ಲಿ ಸಿಗ್ತಾ ಇಲ್ಲ. ನಾನು ಹೇಳ್ತಿರೋದು ಭಾರತದಲ್ಲಿ. ನಾನು ಯುರೋಪ್ನಲ್ಲಿ ಅದಾಗಿದ್ರೆ ಬಿಡು, ಆ ಎಲ್ಲ ಯುರೋಪಿಯನ್ ಭಾಷೆಗಳಲ್ಲಿ ಸಿಗ್ತಿದೆ ಅಂತ. ನಾನು ಹೇಳ್ತಿರೋದು ಇಲ್ಲಿ ಇಂಡಿಯಾದಲ್ಲಿ ತಗೊಂಡ ಎಷ್ಟೋ ಪದಾರ್ಥಗಳ ಆ, ಮಾಹಿತಿ ಏನಿದೆ ಅವು ಕೂಡ ಸ್ಪ್ಯಾನಿಷಲ್ಲಿ ಸಿಕ್ಕುತ್ತೆ, ನಮ್ಮಲ್ಲಿ ಕನ್ನಡದಲ್ಲಿ ಸಿಕ್ಕಲ್ಲ.
ಅವ್ರ ಭಾಷೆ.